ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮನ ಶುಭಾಶಯಗಳು. ಬಂಧುಗಳೇ, ನೋಡಿ, ನಿನ್ನೆ ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ಹುಂಡಿಯನ್ನ ಓಪನ್ ಮಾಡಿ ನೋಡಿದರೆ ಅಲ್ಲಿ ತಾಯಿ ಜಗನ್ಮಾತೆಯ ಸನ್ನಿಧಿ ಒಳಗಡೆ ಹುಂಡಿಗೆ ಬರ್ತಕ್ಕಂಥ ಹಣ ಎಷ್ಟಿದೆ ಅಂತಂದ್ರೆ 3,68,22,000 ಚಿಲ್ಲರೆ. ನೋಡಿ ಬಂಧುಗಳೇ, ಎಷ್ಟು ಅಮೌಂಟ್ ಸಂಗ್ರಹ ಆಗಿದೆ ಅಂತೇಳಿ. ನಮ್ಮ ಸನಾತನ ಧರ್ಮದಲ್ಲಿ ಹಿಂದೂ ದೇವಾಲಯಗಳಿಗೆ ಎಷ್ಟು ಕಾಣಿಕೆಯಾಗಿ ದೇಣಿಗೆಯಾಗಿ ಬರ್ತದೆ. ಇನ್ನೂ ಒಂದು ನಾವು ಸಂತೋಷ ಪಡುವಂತ ವಿಚಾರ ಏನಂತಂದ್ರೆ, ಹೆಮ್ಮೆ ಪಡುವಂತ ವಿಚಾರ, ಬೇರೆ ಕಂಟ್ರಿಯಿಂದ ಅಂದ್ರೆ ಹೊರ ದೇಶದಿಂದ ಎಷ್ಟು ಜನ ಬಂದು ಹೋಗಿದ್ದಾರೆ ನೋಡಿ. ಅಮೆರಿಕಾದಿಂದ ಬಂದು ಹೋಗಿದ್ದಾರೆ, ಜಪಾನು, ದಕ್ಷಿಣ ಆಫ್ರಿಕಾ, ನೆದರ್ಲ್ಯಾಂಡು, ಸಿಂಗಾಪುರ್, ದುಬೈ, ಇಂಥ ಒಂದು ಕರೆನ್ಸಿ ನೋಟುಗಳು ಅಲ್ಲಿ ಬಂದು ಬಿದ್ದಿದೆ ಹುಂಡಿ ಒಳಗಡೆ. ನೋಡಿ, ನಮ್ಗೆ ಎಷ್ಟು ಸಂತೋಷವಾಗುತ್ತದಲ್ಲ. ಸವದತ್ತಿಯ ಕ್ಷೇತ್ರ ಅದು ಬರೀ ಯಲ್ಲಮ್ಮನ ಗುಡ್ಡನೇ ಅಲ್ಲ, ಅದು ಸಿದ್ಧಾಚಲ ಪರ್ವತ. ಎಷ್ಟೋ ಋಷಿ ಮುನಿಗಳು ತಪಸ್ಸು ಮಾಡಿ ಹೋಗಿರ್ತಕ್ಕಂಥ ನನ್ನ ತಾಯಿ ಇರ್ತಕ್ಕಂಥ ಸನ್ನಿಧಿ, ರೇಣುಕಾ ಯಲ್ಲಮ್ಮನ ಸನ್ನಿಧಿ. ಜಗನ್ಮಾತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ.